ಜುಲೈ 14ರಂದು ನಡೆಯಲಿರುವ ಅಬ್ಬಕ್ಕ 500 ಮತ್ತು ಅಬ್ಬಕ್ಕ ಟಿವಿ 13ರ ಕಾರ್ಯಕ್ರಮಕ್ಕೆ ಎಡನೀರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಗಳು ಶುಭ ಹಾರೈಸಿದ್ದಾರೆ.
ಇವತ್ತು Abbakka TV 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂಥ ಒಂದು ವಾಹಿನಿ ಇದು. ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಕೂಡ ನೇರವಾಗಿ ಇವರ ಅಬ್ಬಕ್ಕ ಟಿವಿಯನ್ನು ನೋಡಿದ್ದೇವೆ ಮತ್ತು ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ಗಳಿರ್ಬೋದು, ಅದರಲ್ಲಿ ಅಬ್ಬಕ್ಕ ಟಿವಿಯ ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೇವೆ. ಭಾಳ ಸುಂದರವಾದ ನಿರೂಪಣೆಯೊಂದಿಗೆ ಮುಖ್ಯವಾಗಿ ಮಹತ್ವದ ಕಾರ್ಯಕ್ರಮಗಳನ್ನು, ಜನಗಳಿಗೆ ಒಳ್ಳೆಯ ಸಂದೇಶ ಕೊಡುವಂಥ, ನಮ್ಮ ಸಾಂಸ್ಕೃತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಕಾರ್ಯಕ್ರಮಗಳನ್ನೇ ಅಬ್ಬಕ್ಕ ಟಿವಿ ಇವತ್ತು ಪ್ರಸಾರ ಮಾಡ್ತಾ ಇರೋದು ಮತ್ತು ಅಂತಹ ಕಾರ್ಯಕ್ರಮಗಳಲ್ಲಿ ಆ ಸಂಸ್ಥೆ ತೊಡಗಿಕೊಂಡಿರೋದು ನಮಗೆ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ 13ನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡ್ತಾ ಇರೋದು ಕೂಡ ನಮಗೆ ಬಹಳಷ್ಟು ಸಂತೋಷವನ್ನು ತಂದಿದೆ. ಈ ಸಂದರ್ಭದಲ್ಲಿ ಅಬ್ಬಕ್ಕ ಟಿವಿಗೆ, ಅದನ್ನು ಮುನ್ನಡೆಸ್ತಾ ಇರುವಂತಹ ಅದರ ಎಲ್ಲ ಅಧಿಕಾರಿ ವರ್ಗಕ್ಕೆ, ಅದರೊಂದಿಗೆ ಸತತವಾಗಿ ತಮ್ಮನ್ನು ತೊಡಗಿಸಿಕೊಂಡಂತಹ ಎಲ್ಲ ಅದರ ಸಿಬ್ಬಂದಿ ವರ್ಗದವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಹೃದಯವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ, ಟಿವಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ರೀತಿಯಿಂದ ಅದು ತನ್ನ ಕಾರ್ಯವನ್ನು ನಿರ್ವಹಿಸಲಿ, ಅದಕ್ಕೆ ಉಜ್ವಲವಾದ ಒಂದು ಭವಿಷ್ಯವನ್ನು ಕೂಡ ದೇವರು ಕರುಣಿಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಜುಲೈ 14ರ ಕಾರ್ಯಕ್ರಮಕ್ಕೆ ಧಾರ್ಮಿಕ ಸಾಮಾಜಿಕ ಮುಂದಾಳು ಕುಂಟಾರು ರವೀಶ ತಂತ್ರಿಯವರು ಶುಭ ಹಾರೈಕೆಗಳನ್ನು ಕೋರಿದ್ದಾರೆ.
ಇಲ್ಲಿ ಆ ಚಾತುರ್ಮಾಸ್ಯ ವ್ರತ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ವಿಚಾರವನ್ನು ಕೂಡ ಸಮಾಜಕ್ಕೆ ತಿಳಿಯಪಡಿಸುವಂಥ ಪ್ರಯತ್ನದಲ್ಲಿ ಅಬ್ಬಕ್ಕ ಟಿವಿಯು ಕೂಡ ಮುಂದೆ ನಿಲ್ತಾ ಇದೆ. ಆ ಅಬ್ಬಕ್ಕ ಟಿವಿಗೆ 13 ವರ್ಷ ವಯಸ್ಸಾಗಿದೆ. ಇನ್ನೂ ಕೂಡ ಮುಂದೆ ಸಮಾಜದಲ್ಲಿ ಆ ತಾತ್ವಿಕವಾಗಿರುವಂಥ, ಸೈದ್ಧಾಂತಿಕವಾಗಿರುವಂಥ ವಿಚಾರಗಳೊಂದಿಗೆ ಜೋಡಿಸಿಕೊಂಡು ಧರ್ಮ ಸಂರಕ್ಷಣೆಯ ಕಾರ್ಯದಲ್ಲಿಯೂ ಕೂಡ ಇದೇ ರೀತಿ ಮುಂದುವರಿಯುವುದರ ಜೊತೆಯಲ್ಲಿ ಸಮಾಜಕ್ಕೆ ಉತ್ತಮ ಮಾಹಿತಿಗಳನ್ನು ನೀಡುವಂತಹ ಒಂದು ಆ ಮಾಧ್ಯಮವಾಗಿ ಅಬ್ಬಕ್ಕ ಟಿವಿ ಬೆಳಗಲಿ, ಆ ದೇವರ ಅನುಗ್ರಹ ಇರಲಿ ಎಂಬ ಪ್ರಾರ್ಥನೆಯೊಂದಿಗೆ ಶುಭಾಶಯಗಳನ್ನು ಕೋರ್ತೇವೆ.
ಯಮುನಾ ಬಿಲ್ಡರ್ಸ್ ಮಾಲೀಕರಾದ ಪುರುಷೋತ್ತಮ ಶೆಟ್ಟಿಯವರು ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ.
ನಮಸ್ಕಾರ. ಅಬ್ಬಕ್ಕನ ಟಿವಿದ 13ನೇ ವರ್ಷದ ಸಂಭ್ರಮಾಚರಣೆಗೆ ನಾನು ಶುಭಾಶಯ ಕೋರೊಂದುಲ್ಲೆ. ಅಂಚನೆ ಅಬ್ಬಕ್ಕ ಬನ್ನಗ ಒಂಜಿ ಅಬ್ಬ ಅಕ್ಕ ಎಡ್ಡೆ ಪುದರ್ ಎಡ್ಡೆ ಪುದರ್ ನಡ್ತೊಂದುಂಡವು. 13 ವರ್ಷ ಅಂಡ್ ನಲ್ಲ ಆಯ್ನಾತ್ ಪುದರ್ಡ್ ನಮ್ಮ ತುಳುನಾಡ್ದ ಕಂಬ್ಳ, ಆಟ, ಕೋಲ, ಬೊಕ್ಕ ನೇಮ, ಅಂಚನೆ ಕೆಸರದ ಒಂಜಿ ಗೊಬ್ಬು, ಐತ ಪೂರ ಒಂಜಿ ತುಳುನಾಡ್ದ ಒಂಜಿ ಕ್ರೀಡೆಲೆನ್ ಪೂರ ಜನಕುಲೆಗ್ ರೀಚ್ ಮಲ್ತೊಂದುಲ್ಲಾರು. ಅಂಚಾದ್ ನಿಕಲ್ನ ಎಡ್ಡೆ ಪುದರ್ ನಡತೊಂದುಂಡು ಅಬ್ಬಕ್ಕ ಟಿವಿ. ನನಲ ಆಯ್ನಾತ್ ಎಡ್ಡೆ ಪುದರ್ ನಡಪಡಂದು ಯಾನ್ ಆ ದೇವರಡ ಕೇನೊಂದುಲ್ಲೆ. ವೀರರಾಣಿ ಅಬ್ಬಕ್ಕ ಪೋರ್ಚುಗೀಸರೆನ್ ಮಾತ ಗಿಡತನಂಚ ಧೀರ ಮಹಿಳೆ. ಆ ಮಹಿಳೆನ ಪುದರ್ಡಿನಿ ಈ ಅಬ್ಬಕ್ಕ ಟಿವಿ ಪಂಡದು ಮಲ್ತೊಂದು ನಮ್ಮ ನಡಪೊಂದುಲ್ಲೆರ್. 13 ವರ್ಷ ಆಂಡ್. ಅಂಚ 13ನೇ ವರ್ಷದ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲಾರು. ಆ್ಯಕ್ಚುಲಿ ಅಬ್ಬಕ್ಕನ ಅಪ್ಪ ಇಲ್ಲು ಕಾರ್ಕಳ. ಅಂಚ ಕಾರ್ಕಳ ಒಂಜಿ ಚಾನಲ್ ಚಾಲು ಮಲ್ತೊಂದುಲ್ಲಾರು. ಐಕ್ಲ ಶುಭಾಶಯ ಕೊರೊಂದುಲ್ಲೇನು.
ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕ ಅಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಶುಭ ಹಾರೈಕೆಯ ಮಾತುಗಳನ್ನಾಡಿದ್ದಾರೆ.
ಪೂರೆಗ್ಲ ನಮಸ್ಕಾರ. ಬಾರಿ ಒಂಜಿ ಎಂಗ್ಲೆಗ್ ಪೆರ್ಮೆದ ವಿಷಯ ಪಂಡಂಡ, ಎಂಗ್ಲನ ಒಂಜಿ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಪಂಡದು ಪುದರಿಗೆ ಪನ್ಪುನಂಚಿನ ಅಬ್ಬಕ್ಕ ರಾಣಿನ ಪುದರ್ಡೊಂಜಿ ಶಶಿಧರ್ ಪೊಯ್ಯತ್ ಬೈಲ್ನ ನೇತೃತ್ವದ ಒಂಜಿ ಚಾನಲ್ ಆದಿತ್ತಂಡು. ಬಾರಿ ಎಡ್ಡೆಂದಿನ ಸಮಾಜಗ್ ಬೇತೆ ಬೇತೆ ವಿಷಯಗಳನ್ನು ಅಪಗಪಗ ಕೊರ್ಪುನಂಚಿನ ಚಾನಲ್ ಅದು ಒಂಜಿ ಅಬ್ಬಕ್ಕ ಚಾನಲ್ ಕೆಲಸ ಮಂದೊಂಡು. ಅವು ಇತ್ತೆ 12 ವರ್ಷ ಕರಿದು 13 ವರ್ಷಕ್ಕೆ ಕಾರ್ದಿ ಒಂದುಂಡು. ಎಂಗ್ಲ ಬಾರಿ ಎಡ್ಡೆ ವಿಷಯ ದಾಯೆಪಂಡ ಈ ಒಂಜಿ ಸಡಗರಗದ್ದು ನಮ್ಮ ಪೂರೆಲ್ಲ ಇಟ್ಟು ಸಂಭ್ರಮಿಸೋಡು. ಬಕ್ಕ ಒಂಜಿ ಅಬ್ಬಕ್ಕನ ಒಂಜಿ ಪುದರ್ನ ನಿರಂತರ ಒಂಜಿ ಒರಿಪವನ ಕೆಲಸಲ ಅಬ್ಬಕ್ಕ ಟಿವಿದ ಪುದರ್ದ ಮೂಲಕ ಮಂದೊಂದುಲ್ಲೆರ್. ಆ ಒಂಜಿ ಚಾನಲ್ದ ಎಲ್ಲಂಜಿ 14 ತಾರೀಕಿಗೆ, ಆಗಸ್ಟ್ 14ಕ್ಕೆ ಒಂಜಿ ಕಾರ್ಯಕ್ರಮ, ಸಾರಿ, ಅಂಚ ಅವು ಜುಲೈ 14 ತಾರೀಕಿಗೆ ನಮ್ಮ ಸೌಂದರ್ಯ ಪ್ಯಾಲೇಸ್ ಆ ಕಾರ್ಯಕ್ರಮ ನಡತೊಂದುಂಡು. ಊರೆಲ್ಲ ಐಕ್ ಬರೋಡು, ಐಕ್ ಸರ್ವ ರೀತಿದ ಸಹಕಾರ ಎಲ್ಲ ಅಬ್ಬಕ್ಕ ಚಾನಲ್ ಕೊರಡು. ಯಾನ್ಲ ಒಂಜಿ ಅಬ್ಬಕ್ಕ ಟಿವಿದ ಬಾರಿ ಒಂಜಿ ಒಂಜಿ ಅಭಿಮಾನಿ. ದಾಯೆಪಂಡ ಮಸ್ತ್ ಸತಿಯಾನ್ ಅಲ್ಪ ಒಂಜಿ ಮುಖ್ಯ ಅತಿಥಿ ಅದು ಕಾರ್ಯಕ್ರಮಗಳ ಅಟೆಂಡ್ ಆತೆ. ಅಬ್ಬಕ್ಕ ಟಿವಿ ನಮಕ್ ಮಸ್ತ್ ಎಡ್ಡೆಡ್ಡೆ ವಿಷಯಗಳನ್ನು ಸಮಾಜ ಕೊರ್ಪುನಂಚಿನ ಕೆಲಸ ಮಂದೊಲ್ಲೆರ್. ಶಶಿಧರ್ ಪೊಯ್ಯತ್ ಬೈಲ್ ಅರ್ನ ಇಡೀ ತಂಡಗ್ ದೇವೇರು ನನಾತ್ ಯಶಸ್ವಿ ಕೊರಡು ಪಂದು ಯಾನ್ ಪನೊಂದಿಲ್ಲ. ನಮಸ್ಕಾರ, ಜೈ ತುಳುನಾಡು.
ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ರಾಯ್ ಕ್ಯಾಸ್ಟಲಿನೋ ಅಬ್ಬಕ್ಕ ಟಿವಿಗೆ ಶುಭ ಕೋರಿದ್ದು ಹೀಗೆ.
ರಾಣಿ ಅಬ್ಬಕ್ಕ 500 ವರ್ಷ. ಈ ಕಾರ್ಯಕ್ರಮ Abbakka TV ಮತ್ತು ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ Mangalore ಇವರ ಜಂಟಿ ಆಶ್ರಯದಲ್ಲಿ ಜುಲೈ 14ಕ್ಕೆ ಕೊಲ್ಯ ಸೋಮೇಶ್ವರದಲ್ಲಿ ಸೌಂದರ್ಯ ಸಭಾಂಗಣದಲ್ಲಿ ನಡೆಯಲಿದೆ. ಏನಿದು ರಾಣಿ ಅಬ್ಬಕ್ಕ 500? ನಮಗೆ ಎಲ್ರಿಗೆ ತಿಳಿದ ಪ್ರಕಾರ ನಮ್ಮ ಈ ಕರಾವಳಿಯ ಧೀರ ಮಹಿಳೆ, ಬ್ರಿಟಿಷರನ್ನು ಮೆಟ್ಟಿ ನಿಂತ ಒಬ್ಬ ಮಹಿಳೆ ಬಹುಶಃ ನಮಗೆ ನೋಡಲಿಕ್ಕೆ ಭಾಳ ಅಪರೂಪ. ಅಂಥ ಮಹಿಳೆ ನಮ್ಮ ಈ ಕರಾವಳಿಯಲ್ಲಿ ಹುಟ್ಟಿ ಬ್ರಿಟಿಷರನ್ನು ಎದುರು ಹಾಕಿದವರು. 500 ವರ್ಷ ಕಳೆದಿದೆ ಅಂತ ಹೇಳುವಾಗ ಇದು ನಿಜವಾಗಿ ನಮಗೆ ಒಂದು ಹೆಮ್ಮೆ ಮತ್ತು ಒಂದು ಸಂಭ್ರಮದ ವಿಚಾರ. ಹಾಗೆಯೇ ಅಬ್ಬಕ್ಕ ಟಿವಿ, ಈ ಅಬ್ಬಕ್ಕ ವೀರರಾಣಿ ಅಬ್ಬಕ್ಕ ಹೆಸರಿಟ್ಟುಕೊಂಡಿರುವ ಅಬ್ಬಕ್ಕ ಟಿವಿಯವರು ಕೂಡ ಈ ಸಮಯದಲ್ಲಿ 12 ವರ್ಷಗಳನ್ನು ಪೂರೈಸಿ 13ನೇ ವರ್ಷಕ್ಕೆ ಕಾಲಿಡುವ ಸಮಯದಲ್ಲಿ ಅಬ್ಬಕ್ಕ ಟಿವಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಾಣಿ ಅಬ್ಬಕ್ಕ ನಮ್ಮ ಕರಾವಳಿ ಜನಕ್ಕೆ ಒಂದು ರೋಲ್ ಮಾಡೆಲ್ ಅಂತಲೇ ನಾವು ಹೇಳಬೇಕು. ಯಾಕೆಂದರೆ ಈ ಧೀರ ಮಹಿಳೆ ಬಹುಶಃ ಎಷ್ಟೋ ವರ್ಷಗಳ, ಎಷ್ಟೋ ನೂರಾರು ವರ್ಷಗಳ ಮುಂಚೆನೇ ನಾವು ಈಗ ಮಹಿಳೆಯರಿಗೆ ಸಬಲೀಕರಣ, ಅವರಿಗೆ ಹಕ್ಕುಗಳನ್ನು ಮಾತಾಡುವ ಈ ಸಮಯದಲ್ಲಿ ಬಹುಶಃ 500 ವರ್ಷಗಳ ಮುಂಚೆನೇ ರಾಣಿ ಅಬ್ಬಕ್ಕ ಅವರು ಇದನ್ನು ಸಾಧಿಸಿದ್ದಾರೆ. ನಮಗೆಲ್ಲರಿಗೆ ಒಂದು ಮಾದರಿಯಾಗಿ ಅವರು ಈ ಊರನ್ನು ಆಳಿದ್ದಾರೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಗಣ್ಯ ವ್ಯಕ್ತಿಗಳು ಸೇರಲಿದ್ದಾರೆ. ತಾವೂ ಬರಬೇಕು, ಈ ಕಾರ್ಯಕ್ರಮಗಳಿಗೆ ಹಾಜರಾಗಿ ಇದನ್ನು ಚಂದಗಣಿಸಬೇಕು. ರಾಣಿ ಅಬ್ಬಕ್ಕ 500 ವರ್ಷ, ಹಾಗೆಯೇ ರಾಣಿ ಅಬ್ಬಕ್ಕ ಟಿವಿಯ 13ನೇ ವರ್ಷದ ಸಂಭ್ರಮದಲ್ಲಿ ನಾವು ಭಾಗವಹಿಸಿ ಸಂತೋಷ ಪಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದ.